ಗೈಸ್, ಇಲ್ಲೇ ನಂದಿ ಬೆಟ್ಟ ಇರೋದು. ಎಲ್ಲೂ ಕಾಣಿಸ. ನಾವು ಬಂದ್ಮೇಲೆ ಲೈಟ್ ಆಫ್ ಮಾಡ್ತಾವ್ರ ಅವರು. ಫುಲ್ ಕತ್ಲು. ನಂದಿ ಬೆಟ್ಟ ಹತ್ತಾ ಇದೀವಿ. ನಮಗ್ ಗೊತ್ತು ಅಲ್ಲಿ ಬಿಡಲ್ಲ ಅಂತ, ಆದ್ರೂ. ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಗೈಸ್, ಇವತ್ತು sankranti ಹಬ್ಬ ಅಂದ್ರೆ ಎಲ್ರಿಗೂ sankranti ಹಬ್ಬದ ಶುಭಾಶಯಗಳು. ಮನೆಗೆ ಫುಲ್ ಬೋರ್ ಆಗ್ತಿತ್ತು, ಅದಕ್ಕೆ ನಮ್ಮ ಹುಡುಗರು ಬಂದವ್ರೆ, ಎಲ್ಲಾದ್ರೂ ಹೋಗೋಣ ಅಂತ. ಯಾವ್ದು ಕಾರ್ ಇದು? ಅದು ಅದ ಹರ್ಷ ಗೊತ್ತು.
ಹರ್ಷ ದುಬೈ ಕರ್ಕೊಂಡು ಹೋಗಿದ್ರಲ್ಲ ಅವತ್ತು.
ಹೌದು, ಬೈಗೆ ಗೌತಮ್ನ ಬಿಡಕ್ ಹೋದಾಗ ಗೊತ್ತು. ಮತ್ತೆ ಇನ್ನ ರಾಜೇಂದ್ರ ಅವ್ನ್ ಗೊತ್ತು, ಅವ್ನು ಯಾವಾಗ ನನ್ನ ಜೊತೆ ಇರ್ತಾನೆ.
ತಿನ್ಸ್ಬೇಕೇನಾ?
ಬೇಡ ಬೇಡ, ಇಲ್ಲಿ ಮುರಳಿ ಇದ್ದಿದ್ರೆ ನಾವ್ ಇಷ್ಟ ಎಲ್ಲ ಇರ್ತಾನ. ಚಿಕ್ಕ ಚಿಕ್ಕ ಹುಡುಗರೆಲ್ಲ ಆಡ್ತಾವ್ರಲ್ಲೋ
ಯಾವ ಒಂದೊಂದೂರ ಸಕ್ಕದ ಮಾಡ್ತಾರೆ.
ಇವಾಗ. ಚಿಕ್ಕ ಹುಡುಗರಿಗೆ ಜೋಶ್, ಇಲ್ಲೇನೋ ಮಾಡ್ತಾವ್ರೆ. ಇಷ್ಟೊಂದ್ ಜನ.
ಹಬ್ಬ. ಕಟಿಮ್ರಾಯ.
ಹಾ, ಕಾಟಮರಾಯ
ಅಲ್ಲಿ ಅಲ್ಲಿ ಅದು ಅದು ಮೇನ್.
ಅದೆಲ್ಲ ಊರಾಗೂ ಕಟ್ತಾರಲ್ವಾ?
ಅದು ಇದೇ ಹಬ್ಬಕ್ಕೇನೆ ಅದು.
ಅದೊಂಥರ ಉತ್ತ ತರ ಕಟ್ಬಿಟ್ಟು sankranti ಹಬ್ಬಕ್ಕೆ.
ಇದೇ ಹಬ್ಬಕ್ಕೆ.
ಗೈಸ್, ಹೊಲ್ಟ್ವ ನಾವು ಸುಮ್ನೆ ಸುಮ್ನೆ ಮನೆ ಹತ್ರ ಬೋರ್ ಆಗ್ತಿತ್ತು ಅಂತ ಹೋಗ್ತಾ ಇದ್ವಿ. ಇಲ್ಲಿ ನೋಡ್ರಿ, ಹೋಗ್ತಾ ಎಲ್ಲಾ ಊರಲ್ಲೂ ಈ ತರ ಅಡ್ಡ ಹಾಕೊಂಡ್ಬಿಟ್ಟಿದ್ದಾರೆ ನೋಡ್ರಿ, ಇಲ್ಲೆಲ್ಲ ಅಡ್ಡ ಹಾಕೊಂಡ್ಬಿಟ್ಟಿದ್ದಾರೆ.
ಕಾಣಿಸ್ತದೆ.
ಕಾಣಿಸ್ತಾ ಐತನ ಗೈಸ್? ಇಲ್ಲೇ ನಂದಿ ಬೆಟ್ಟ ಇರೋದು. ಏನು ಕಾಣಿಸಲ್ಲ.
ಎಲ್ಲಿ ಕಡೆ ಎಲ್ಲ ನಂದಿ ಬೆಟ್ಟ.
ಈಗ ಇದೆ ನಂದಿ ಬೆಟ್ಟ. ಗೈಸ್, ಈಗ ನಂದಿ ಬೆಟ್ಟ ಅಂದ್ರೆ ನಂದಿ ಕ್ರಾಸ್ ಹತ್ರ ಬಂದ್ವಿ. ಅದಿಲ್ಲಿ ನಂದಿ ಕ್ರಾಸ್ ಅಲ್ಲೂ ತಿರುಗಿಸ್ತಾವ್ರೆ. ನಂದಿ ಬೆಟ್ಟ ಕಾಣಿಸಲ್ಲ ಬಿಡ್ರಿ, ಫುಲ್ ಕತ್ಲು. ಹೇಳು ಗುರು, ಬರೋಣ.
625043800.
ಯಾರವರು ಫುಲ್ ಜೋಶ್ ಆಗವ್ರೆ ನೋಡಿ ಗೈಸ್. nandihills ಇವಾಗ ಕಾಣಿಸ್ತಾ ಇದೆ ಅಲ್ವಾ?
ನೋಡುವ, ಏನ್ ಸಿಗುತ್ತೋ ಏನ್ ಸಿಗುತ್ತೋ ನೋಡು.
ನೋಡೋಣ ಬಾ.
ನಂದಿ ಬೆಟ್ಟಕ್ಕೆ ಒಳಗಡೆ ಬಿಡಲ್ಲ ಅಷ್ಟೇಣ.
ಒಳಗೆ ಬಿಡಲ್ಲ.
ಇಷ್ಟೊತ್ತು ಅಲ್ಲೆಲ್ಲ ಟೈಮಿಂಗ್ಸ್ ಇರುತ್ತೆ.
ಗೈಸ್, ಈಗ ನಂದಿ ಕ್ರಾಸ್ ಒಂದ್ ಅಂಗಡಿನೂ ಓಪನ್ ಆಗಿಲ್ಲ ಗುರು.
ನೋಡುವ ಬನ್ನಿ.
ಗೈಸ್, ಇವಾಗ ನಂದಿ ಕ್ರಾಸ್ ಹತ್ರ ಇದೀವಿ. ಅಂದ್ರೆ ನಂದಿ ಬೆಟ್ಟಕ್ಕೆ ಹೋಗೋ ರೋಡಲ್ಲೇ ಒಂದ್ ಅಂಗಡಿನೂ ಕಾಣಿಸ್ತಿಲ್ಲ. ಅಂದ್ರೆ ಎಲ್ಲ ಓಪನ್ ಆಗಿಲ್ಲ, ಎಲ್ಲ ಕ್ಲೋಸ್ ಆಗಿದಾವೆ. ನೋಡೋಣ. ಫುಲ್ ಕತ್ಲು. ನಂದಿ ಬೆಟ್ಟ ಹತ್ತಾ ಇದೀವಿ. ನಮಗ್ ಗೊತ್ತು ಅಲ್ಲಿ ಬಿಡಲ್ಲ ಅಂತ, ಆದ್ರೂ.
ಕೇಳೋ ಅಲ್ಲಿ ಸುಮ್ಮನೆ ಹಂಗನ್ನು.
ಸರ್, ನಂದಿ ಬೆಟ್ಟ ಬಿಡ್ತಾರಾ? ಬಿಡಲ್ಲ. ಹಾ, 5:30. ಐಸ್, ನಮಗ್ ಗೊತ್ತಿತ್ತು, ಆದ್ರೂ ಸುಮ್ನೆ ಕೇಳಿದ್ವಿ.
ಹಿಂದೆ ನೋಡೋಣ. ಅಲ್ಲ ಐತು, ಪೊಲೀಸರು ಇರ್ತಾರೆ.
ಹಾ, ಮುಂದೆ ಪೊಲೀಸರು ಇರ್ತಾರೆ. sankranti ಪೂಜೆಯನ್ನ ಮಾಡ್ತಾವ್ರೆ. ಅವ್ರು ನಮ್ಮನ್ನೇ ನೋಡ್ತಾವ್ರೆ ಯಾಕೋ.
ನಾವು ಅವ್ರನ್ನ ನೋಡ್ತಾ ಇದ್ವಿ, ಅದಕ್ಕೆ ಅವರು.
ನಾವ್ ಅವ್ರು ನೋಡಿದ್ವಿ, ಅವ್ರು ನಮ್ಮನ್ನ ನೋಡ್ತಾವ್ರೆ. ಈಗ ಅಲ್ಲಿ ಗೊತ್ತಾಯ್ತಲ್ಲ, ನಮ್ಗೆ ಗೊತ್ತಿತ್ತು ಬಿಡಲ್ಲ ಅಂತ, ಆದ್ರೂ ಹೋದ್ವಿ. ಅವ್ರು ಹೇಳಿದ್ರು ಅಲ್ಲಿ ಬಿಡಲ್ಲ, 5:30ಗೆ ಬನ್ನಿ ಬೆಳಗ್ಗೆ ಅಂತ. ಅದಕ್ಕೆ ಇವಾಗ ಇಲ್ಲಿಗೆ ನಂದಿ ಹತ್ರ ದೇವಸ್ಥಾನದ ಹತ್ರ ಹೋಗ್ತಾ ಇದೀವಿ.
ನಂದಿ ದೇವಸ್ಥಾನ.
ಅದು ಓಪನ್ ಆಗಿರಲ್ಲ, ಸುಮ್ನೆ ಇನ್ನೇನ್ ಕೆಲ್ಸ ಎಲ್ಲ ಓಡಾಡ್ತಾ ಇದೀವಿ, ಓಡಾಡೋಣ.
ಈಗ ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ಒಂದು ಸೊಳ್ಳೆಗಳ ಸಂಬಂಧ ಹೋಗಿಲ್ಲ.
ಚೂರು ಕಾಣಿಸ್ತಿಲ್ಲ. ಇಲ್ಲಿ ಬಂದ್ವಿ ಏನಾನ ತಿನ್ನೋಣ ಅಂತ, ಅವ್ರು ಲೈಟ್ ಆಫ್ ಮಾಡ್ತಾವ್ರೆ. ಕ್ಲೋಸ್ ಕ್ಲೋಸ್ ಸರ್ ಅಂತ.
Visit RCB Bar and Cafe at Garuda Mall, the new home of the 12th Man Army, because here it's always game day.
ನಾವು ಬಂದ್ಮೇಲೆ ಲೈಟ್ ಆಫ್ ಮಾಡ್ತಾವ್ರ ಅವರು. ಗೈಸ್, ಅಲ್ಲಿ ನಂದಿ ಕ್ರಾಸ್ ಹತ್ರ ಇಲ್ಲ, ಅಲ್ಲೊಂದು ಹೋದ್ವಿ. ಅಲ್ಲಿ ನಾವು ಹೋದ್ಮೇಲೆ ಬಾಗ್ಲು ಮುಚ್ಬಿಟ್ರು, ಕ್ಲೋಸ್ ಅಂತ ಹೇಳಿದ್ರು. ಇವಾಗ ಇಲ್ಲೊಂದು ಯಾವ್ದಕ್ಕೋ ಬಂದಿದ್ದೀವಿ, ನೋಡೋಣ ಇಲ್ಲಿ ಓಪನ್ ಆಗಿದೆ. ನೋಡೋಣ ಬರೀ ಒಳಗಡೆ ಏನಾದ್ರು ಸಿಗುತ್ತೋ ಇಲ್ವೋ. ನಂದಿ ಹತ್ರ ಇರೋ ಎಲ್ಲ ಅಂಗಡಿಗಳು, ಹೋಟ್ಲುಗಳು ಎಲ್ಲ ಹೆಸರು ನಂದಿ ಅಂತಾನೆ ಇರ್ತವೆ. ಐಸ್, ಇಲ್ಲಿ ಬಂದ್ವಿ ಅಂದ್ರೆ ಎಲ್ಲ ರೆಡಿ ಮಾಡ್ಕೊಳ್ಬೇಕು ಅಂದ್ರೆ ಲೇಟ್ ಆಗುತ್ತೆ. ಅದಕ್ಕೆ ಐಸ್ ಕ್ರೀಮ್ ಅಲ್ಲ ಬ್ಲಾಗ್, ಅದಕ್ಕೆ ಐಸ್ ಕ್ರೀಮ್ ತಗೊಳೋಣ ಅಂತ. ಗೈಸ್, ಇಲ್ಲಿ ಬಂದ್ವಲ್ಲ, ಇಲ್ಲೂ ಎಲ್ಲ ಖಾಲಿ ಆಗ್ಬಿಟ್ಟೈತೆ. ಯಾರು ಅಂದ್ರೆ ಚೈನೀಸ್ ಐಟಮ್ ಇದೆ, ಚೈನೀಸ್ ಐಟಮ್ ಇದೆ, ರೆಡಿ ಮಾಡ್ಕೊಡ್ತೀನಿ, ಲೇಟ್ ಆಗುತ್ತೆ ಅಂದರು. ಇನ್ನೇನು ಅಷ್ಟಕ್ಕೆ ಮನೆಗೆ ಹೋಗ್ಬಿಡ್ಬೋದು ಅಂದ್ಬಿಟ್ಟು ಇವಾಗ ಅದೇ ನಂದಿ ಹತ್ರ ಹೋಗ್ತೀವಿ. ನಂದಿ ದೇವಸ್ಥಾನ ಹತ್ರ, ದೇವಸ್ಥಾನದ ಒಳಗಡೆ ಹೋಗಲ್ಲ, ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ನಮ್ಮ ಮನೆ ಹತ್ರ ಹೋಗ್ತೀವಿ ಅಷ್ಟೇ. ಬಾಯ್ ಬಾಯ್. ಗೈಸ್, ಈಗ ಮನೆ ಹತ್ರ ಬಂದೆ. ಗೈಸ್, ಈಗ ಮನೆಗೆ ಬಂದಿದ್ದೀವಿ. ಅಂದರೆ ನಾನು ಮನೆಗೆ ಬಂದೆ, ಅವರು ಹಂಗೆ ಹೋದರು. ಸುಮ್ಮನೆ ಬೋರ್ ಆಗ್ತಿತ್ತಲ್ಲ, ಹೋಗೋಣ ಅಂದ್ಬಿಟ್ಟು ಒಂದು ರೌಂಡ್ ಹೋಗಿದ್ದು. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.